ನಮಸ್ತೆ ವೀಕ್ಷಕರೇ, ದೇವನಹಳ್ಳಿ ತಾಲೂಕು ಕಸಬಾ ಹೋಬಳಿ ಆವತಿ ಪಂಚಾಯಿತಿ ವ್ಯಾಪ್ತಿಯ ಹೊಸ ಕುರುಬರಕುಂಟೆ ಹಾಗೂ ಹಳೇ ಕುರುಬರಕುಂಟೆ ಮತ್ತು ಜನತಾ ಕಾಲೋನಿ 3 ಗ್ರಾಮಗಳಿಂದ ಓಂ ಶಕ್ತಿ ದೇವಾಲಯಕ್ಕೆ ಸುಮಾರು 150ಕ್ಕೂ ಹೆಚ್ಚು ಓಂ ಶಕ್ತಿ ಮಾಲಾಧಾರಿಗಳು ತೆರಳಿದರು. ಸುಮಾರು 5-6 ವರ್ಷಗಳಿಂದ ಓಂ ಶಕ್ತಿ ದೇವಾಲಯಕ್ಕೆ ತೆರಳಲು ಆವತಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ನರಸಿಂಹಮೂರ್ತಿ ಬಸ್ಗಳ ವ್ಯವಸ್ಥೆ ಮಾಡುತ್ತಿದ್ದು, ಈ ವರ್ಷವೂ ಸಹ 4 ಬಸ್ಗಳ ವ್ಯವಸ್ಥೆ ಮಾಡಿದರು. ಇನ್ನು ಇವರ ಜೊತೆಗೆ ಸಹಕರಿಸಿದ ಆವತಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಜನತಾ ಕಾಲೋನಿ ಮಾಲಾ ಆಂಜಿನಪ್ಪ ರವರು ಇವರಿಗೆ ಸಾಥ್ ನೀಡಿದರು. ಮುಂದಿನ ದಿನಗಳಲ್ಲಿ ಇದೇ ರೀತಿ ಓಂ ಶಕ್ತಿ ಮಾಲಾಧಾರಿಗಳಿಗೆ ಉಚಿತ ಬಸ್ಗಳ ವ್ಯವಸ್ಥೆ ಮಾಡಲು ಆ ದೇವಿಯು ನಮಗೆ ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡರು. ಈ ಸಂದರ್ಭದಲ್ಲಿ ಕುರುಬರಕುಂಟೆ ಯುವಕರ ಬಳಗ ಹಾಗೂ ಊರಿನ ಎಲ್ಲ ಗ್ರಾಮಸ್ಥರು ಇಡುಮುಡಿ ಕಟ್ಟುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು.
ನಮ್ಮದು ಇವತ್ತು ಓಂ ಶಕ್ತಿ ಕಾರ್ಯಕ್ರಮ. ನಮ್ಮ ಊರು ಬಂದು ದೇವನಹಳ್ಳಿ ತಾಲೂಕು ಕಸಬಾ ಹೋಬಳಿ ಕುರುಬರಕುಂಟೆ ಗ್ರಾಮ, ಆವತಿ ಪಂಚಾಯತಿ ಬರುತ್ತೆ. ನಾವು ಆವತಿ ಪಂಚಾಯತಿ ಗ್ರಾಮ ಪಂಚಾಯತಿ ಸದಸ್ಯರು ನರಸಿಂಹಮೂರ್ತಿ ಅಂತ. ಈಗ ನಾವು ಓಂ ಶಕ್ತಿಗೆ ಪ್ರತಿ ಸಲನೂ ಮೂರು ಮೂರು ಬಸ್ಸು ಈ ಥರ ಕಳಿಸ್ತಾ ಇದ್ವಿ. ಈ ಸರಿ 4 ಬಸ್ಸನ್ನು ಕಳಿಸ್ತಾ ಇದ್ವಿ. ಈ ಸರಿ ಜನ ತುಂಬ ನಾವು ಹೋಗ್ತೀವಿ ನಾವು ಹೋಗ್ತೀವಿ ಅನ್ನೋದಕ್ಕೆ 4 ಬಸ್ಸನ್ನು ಕಳಿಸಿದ್ದೀವಿ. ಮತ್ತು ಎರಡನೇದು ಬಂದು ವರ್ಷ ವರ್ಷವೂ ಇದೇ ಥರನೇ ಹೆಚ್ಚು ಕಮ್ಮಿ ಒಂದು 5-6 ವರ್ಷದಿಂದ ಇದೇ ಥರ ಕೊಡ್ತಾ ಇದ್ದೀವಿ. ಬಸ್ಸನ್ನು ಅವರಿಗೆ ಉಚಿತವಾಗಿ ಕೊಟ್ಟು ಒಂದು ಓಂ ಶಕ್ತಿ ದೇವರು ನಮಗೆ ಆಶೀರ್ವಾದ ಕೊಡಲಿ ಅಂತ ಪ್ರತಿ ವರ್ಷವೂ ಇದೇ ಥರ ಕಳಿಸ್ತಾ ಇದ್ದೀವಿ. ಇದೇ ಥರನೂ ನೆಕ್ಸ್ಟು ನಮಗೆ ದೇವರನ್ನ ಈ ಥರ ಅನುಕೂಲ ಮಾಡ್ತಂದ್ರೆ ಇದೇ ಥರನೇ ಕಳಿಸ್ತಾನೆ ಇರ್ತೀವಿ. ಹಂಗಾಗಿ ಇವತ್ತು ಸುಮಾರು ಒಂದು 200, 210 ಜನ ಓಂ ಶಕ್ತಿಗೆ ಒಂದು ಪೂಜೆ ಕಾರ್ಯಕ್ಕಾಗಿ ಇವತ್ತು ಓಂ ಶಕ್ತಿಗೆ ಕಳಿಸೋದಕ್ಕೆ ನಮಗೊಂದು ಅನುಕೂಲ ಮಾಡ್ಕೊಡೋದಕ್ಕೆ ನಮ್ಮೂರಿನ ಹಿರಿಯ ಯೂತ್ ಹುಡುಗರಾದಂತಹ ಮಾರುತಿ ಸಂಘದ ಹುಡುಗರು ಮತ್ತು ಹೊಸ ಕುರುಬರಕುಂಟೆ ಯೂತು ಮತ್ತು ಜನತಾ ಕಾಲೋನಿ ಯೂತು, ಈ ಮೂರು ಊರು ಮೂರು ವಿಲೇಜಿನ ಯೂತ್ ಮಕ್ಕಳು ಎಲ್ಲ ಹುಡುಗರು ಸೇರಿ ಇವತ್ತು 4 ಬಸ್ಸನ್ನು ನಮ್ಮ ಓಂ ಶಕ್ತಿ ದೇವಸ್ಥಾನಕ್ಕೆ ಕಳಿಸೋದಕ್ಕೆ ತುಂಬ ಇಷ್ಟಪಡ್ತಾ ಇದ್ದೀನಿ.
ಓಂ ಶಕ್ತಿ, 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 ಓಂ ಶಕ್ತಿ,
ಎತ್ಕೊ ಎತ್ಕೊ.
ఎక్కడ పోతాను నేను? ఎక్కడ పోతాను? నీకెప్పటికి అందరూ.
ಎಲ್ಲ ಖಾಲಿ ಮಾಡಿದ್ರಾ? Very good.